ಸಹಕಾರ ಸಂಘದ ಅಧ್ಯಕ್ಷ ಸರ್. ನಾವು ಮೊನ್ನೆ ರಾತ್ರಿ ನಿನ್ನೆ ರಾತ್ರಿ ಇಲ್ಲಿ ಎಕ್ಸಿಟ್ ಪಿ ಒ ಹಳೆ Vijayanagara canal P O number ಫಿಫ್ಟಿಯಲ್ಲಿ gate gate wall ಕಿತ್ಕೊಂಡು ಹೋಗ್ಬಿಟ್ರೆ. ರೈತರ ಮಾಡ್ಯಾರೋ ಯಾರು ಮಾಡ್ಯಾರೋ ಗೊತ್ತಿಲ್ಲ, ಒಟ್ಟು ಕಿತ್ಕೊಂಡು ಹೋಗ್ಯಾರ. ಇಲ್ಲಿ ಮೇಯ್ನ್ ಈ ನೀರು ಕಿತ್ಕೊಂಡು ಹೋಗಿದ್ದ ಕಾರಣಕ್ಕೆ ಓಸು ಎರಡು ಕಡೆ ನೀರು ಬಂದು ಇಲ್ಲಿ ತೆಳಗ ಒಂದು ಐದು ಎಕರೆ ಗದ್ದೆ ಹಚ್ಚಿದ ಗದ್ದೆ ಮುಳುಗೋಗ್ಬಿಟ್ಟು ಮತ್ತೆ ಎರಡನೇ ಸಲ ಹಚ್ಚಬೇಕು ಅಂತ ಪರಿಸ್ಥಿತಿ ಏರ್ಪಾಟಾಗಿತ್ತು ಇಲ್ಲಿ. ಇದಕ್ಕೆ ಮೂಲ ಕಾರಣ ಏನಂದರೆ, ಮುಂದೆ ಅಲ್ಲಿ ಇದಕ್ಕೆ ಮುಂದೆ ಐವತ್ತೊಂದು ಐವತ್ತೊಂದು ಪಿ ಒ ಹತ್ರ ಒಂದು ಎಕ್ಸಿಟ್ ಇತ್ತು ಸರ್, ದೊಡ್ಡದು. ಆ ಎಕ್ಸಿಟನ್ನು ಮುಚ್ಚಿ ರೈತರು ಗದ್ದೆಗೆ ಮಾಡ್ಕೊಂಬಿಟ್ರ. ಅಲ್ಲಿ ಮಗ್ಗಲ ರೈತರು ಯಾರು ಮಾತಾಡ್ಸಿಲ್ಲ, ಅವಾಗ ಮಾತಾಡಿಲ್ಲ. ಈ ಆರ್ ಎನ್ ಎಸ್ನವ್ರು ಕೆಲಸ ಮಾಡೋಕೆ ಬಂದಾಗನೂ ಯಾರು ಅಬ್ಜೆಕ್ಷನ್ ಮಾಡಿ ಇಲ್ಲಿ ಕ ಇಲ್ಲಿ ಎಕ್ಸಿಟ್ ಐತೆ ಅಂತ ಹೇಳಿ ಯಾರು ಕಿರಿಕಿರಿ ಮಾಡಿಲ್ಲ. ಅದು ಹಂಗಾಗಿ ಅವರು ಆರ್ ಎನ್ ಎಸ್ನವ್ರನ್ನು ಬಂದು ಹಾಕಿ ನಾವು ಹೇಳಿವಿ, ಅದು ಇಲ್ಲಿ ಪಿ ಒ ಇದೈತೆ ಸರ್, ಎಕ್ಸಿಟ್ ಇದೆ, ಎಲ್ಲ ಗುಡ್ದ ನೀರೆಲ್ಲ ಬಂದು ಕಂಪ್ಲೀಟ್ ಅದಾಗ ಅಲ್ಲಿ ಬೀಳ್ತಾವ, ಅದಕ್ಕೆ ಹಂಗೆ ಹೋಗ್ಬೇಕದು, ಅದು ಇಲ್ಲಿ ಸೀದಾ ನದಿಗೆ ಹೋಗ್ತದೆ ನೀರದು, ಹಿಂಗೈತ್ರಿ ಅಂತ ಹೇಳಿದ್ರಿ. ಅವರು ಬಂದು ಮಾಡಿ ಆಯ್ತು ಮಾಡ್ತೀವಿ ಮಾಡ್ತೀವಿ ಅಂದ್ರೆ ಬರಲಿಲ್ಲ, ಮಾಡಲಿಲ್ಲ ಸರ್ ಅವರು. ಏನು ಮೇಯ್ನ್ ಕಾರಣ ಏನಪ್ಪ ಅಂದ್ರೆ ಅದು ಎಕ್ಸಿಟ್ ಇಲ್ದಕ್ಕೆ ರೈತರು ಎಲ್ಲರೂ ಎಲ್ಲರಿಗೂ ಗೋಳಿಲ್ಲಿ ಒಂದು ಕನಿಷ್ಠ ಆ ಕಡೆ ಒಂದು ಐದಾರು ಎಕರೆ, ಈ ಕಡೆ ಒಂದು ಐದಾರು ಎಕರೆ ಉಣುಗ್ತಾ ಇದಾವೆ.
ಹ್ಞೂ ಹ್ಞೂ ಏನಂದ್ರಿ?
ಅಧಿಕಾರಿಗಳು ಕೇಳಿದ್ವಿ ಸರ್, ಅದು ಬರ್ತಾವಂದ್ರೆ ರೀ ವಿ ಆರ್ ಎನ್ ಎಸ್.
ಹೆಸ್ರು ಹೇಳ್ರಿ.
ನಮ್ಮ ಹೆಸ್ರು ರಾಂಬಾಬು ಸರ್.
ಹಾಂ,
ನಮ್ಮದು ಮೋರಿದೆಲೆ ಡಿಸ್ಟ್ರಿಬ್ಯೂಟ್ರು ಗೇಟ್ ಕಳವಾಗಿದೆ. ನಮಗೆ ನೀರು ಹತ್ತಾ ಇಲ್ಲ. ನಮ್ಮ ತೆಳಗೆ ಐದು ಎಕರೆ ಮುಣುಗ್ತಾ ಇದೆ.
ಯಾರು ಕಾಲ್ ಮಾಡ್ಯಾರ ಗೊತ್ತ?
ಅದು ಯಾರು ಕಳವು ಮಾಡ್ಯಾರ ಅನ್ನೋದು ಗೊತ್ತಿಲ್ಲ ರೀ.
ಹ್ಞೂ
ಅವತ್ತು ಆರು ಗಂಟೆ ತನಕ ಅದೀವಿ, ಬೇಕಾದ್ರೆ ಬಂದು ನೋಡ್ತೀವಿ ಗೇಟ್ ಇಲ್ಲ.
ಹ್ಞೂ ಯಾ ಅಧಿಕಾರಿಗಳು ಬಂದು ಯಾರು ಮಾತಾಡ್ಸಿ
ಯಾರು ಬಂದಿಲ್ಲ ರೀ. ಯಾರು ಎಲ್ಲರಿಗೆ ಫೋನ್ ಮಾಡಿದ್ದು ಯಾರ್ಯಾರು ಬಂದಿಲ್ಲ. ಇನ್ಯಾವುದಾದ್ರೂ ಇಲ್ಲಿಗೆ
ಕಂಪ್ಲೇಂಟ್ ಕೊಡ್ಬೋದಾಯ್ತಲ್ಲ?
ಕಂಪ್ಲೇಂಟ್ ಕೊಡೋಕೆ ಯಾರಿಗಂತ ಕೊಡ್ಬೇಕು ರೀ? ಪೊಲೀಸ್ರಿಗೆ ಫೋನ್ ಮಾಡ್ಬೇಕು ನಾವಿನ್ನು.
ಹ್ಞೂ
ಪೊಲೀಸ್ರಿಗೆ ಫೋನ್ ಮಾಡ್ಬೇಕು ನಾವಿನ್ನು. ಎಲ್ಲ ನಮ್ಮ ಗದ್ದೆಲ್ಲ ಹಾಳಾಗ್ತದೆ ತೆಳಗೆಲ್ಲ.
ಸರಿ, ಓಕೆ.
ಎಲ್ಲ ಅಂತ ಬರ್ಬೇಕು ಅವ್ರು ಕೇಸ್ ಆದ್ರೆ ಅದು ಹಾಕ್ಬಿಡ್ರಿ. ಅದು ರೈತರದ್ದು ಹಿಂಗೆ ಕಳವು ಮಾಡ್ಕೊಂಡು ಹೋಗ್ಯಾರ ಬಗಲಾಗ ಅಂತೇಳಿ ಆ ಗದ್ದೆ ಕೂಡ ತಕೊಳ್ರಿ. ಅದು ಕಳವು ಮಾಡ್ಯಾರ ಅಂತೇಳಿ. ಹ್ಞೂ ಮುಳ್ಳದ ರೀ. ಅದೇ ಈಡ್ ಪನೇನಂడి ಅದೇ. ಈಗ ನಟ್ಟು ಬೋಲ್ಟ್ ಇಲ್ಲೇ ಬಿದ್ದೆ ನೋಡ್ರಿ.
ಐವತ್ತು ಪಿ ಒ ಐವತ್ತು.